ವಿಷಯ: ಕುಡಾಲು ಗ್ರಾಮದ ಅಂಗನವಾಡಿ ಒಂದನೇ ಕೇಂದ್ರದ H ಗಂಗಮ್ಮ ಗಂಡ ರವಿ ಇವರ ಅಕಾಲಿಕ ಮರಣ ಹೊಂದಿದ್ದು, ಗಂಗಮ್ಮನವರ ಕುಟುಂಬಕ್ಕೆ ಗಂಗಮ್ಮನವರ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡಿಸುವ ಬಗ್ಗೆ ಕೊಡಿಸುವ ಬಗ್ಗೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ರಾಷ್ಟ್ರೀಯ ಸಂಘಟನೆ ತಾಲೂಕು ಘಟಕದಿಂದ ಈ ಸಾವಿಗೆ ಸಂಬಂಧಿಸಿದಂತ ಕುಟುಂಬಕ್ಕೆ ಸರ್ಕಾರದ ಕಡೆಯಿಂದ ಸಾವಿಗೆ ಕಡೆಯಿಂದ ಸಾವಿಗೆ ಹಾಗೂ ಮರಣ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಕೆಲಸದ ಒತ್ತಡದಿಂದ ಲೋ ಬಿಪಿ ಆಗಿ ಮರಣ ಹೊಂದಿರುತ್ತಾರೆ. ಈ ಕುಟುಂಬಕ್ಕೆ ತುಂಬಾ ಬಡತನ ಇದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮುಂದಿನ ಭವಿಷ್ಯಕ್ಕಾಗಿ ಹತ್ತು ಲಕ್ಷ ಸರ್ಕಾರದ ಹತ್ತು ಲಕ್ಷ ಪರಿಹಾರ ಸರ್ಕಾರದ ವತಿಯಿಂದ ಪರಿಹಾರ ಧನ ಕೊಡಬೇಕು. ನಂತರ ಈ ಎರಡು ಮಕ್ಕಳ ಜವಾಬ್ದಾರಿ ತಂದೆಯ ಮೇಲಿದೆ. ಆದ್ದರಿಂದ ಮಕ್ಕಳ ಸ್ಥಿತಿ ಹಾಗೂ ಕುಟುಂಬದ ನಿರ್ವಹಣೆ ತುಂಬಾ ಕಷ್ಟಕರವಾಗಿದ್ದು, ಇದನ್ನು ಮನಗೊಂಡು ತಾಲೂಕು ದಲಿತ ಸೇನೆ ಕಡೆಯಿಂದ ಈ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತದೆ. ಅದು ಅವರು ಗೌರ್ಮೆಂಟ್. ಹೌದು ಮೇಡಮ್, ಆಟಾಗಿರುವಂತದ್ದು ಏನಂದ್ರೆ ಅವರು
ವಿಷಯ: ಕೊಡಲು ಗ್ರಾಮದ ಅಂಗನವಾಡಿ ಒಂದನೇ ಕೇಂದ್ರದ H ಗಂಗಮ್ಮ ಗಂಡ ರವಿ ಇವರ ಅಕಾಲಿಕ ಮರಣ ಹೊಂದಿದ್ದು, ಗಂಗಮ್ಮನ ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಪರಿಹಾರ ಕೊಡಿಸುವ ಬಗ್ಗೆ.
ಒಂದೇ ಸರ್.
ವಿಷಯ: ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಲಿತ ಸೇನೆ ತಾಲೂಕು ಘಟಕದಿಂದ ಈ ಸಾವಿಗೆ ಸಂಬಂಧಿಸಿದಂತೆ ಕುಟುಂಬಕ್ಕೆ ಸರ್ಕಾರದ ಕಡೆಯಿಂದ ಸಾವಿಗೆ ಹಾಗೂ ಮರಣ ಸಂಬಂಧಪಟ್ಟ ಅಧಿ ಮೇಲಾಧಿಕಾರಿಗಳ ಕೆಲಸದ ಒತ್ತಡದಿಂದ ಲೋ ಬಿ ಪಿ ಆಗಿ ಮರಣ ಹೊಂದಿರುತ್ತಾರೆ. ಈ ಕುಟುಂಬಕ್ಕೆ ತುಂಬಾ ಬಡತನ ಇದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮತ್ತು ಮುಂದಿನ ಭವಿಷ್ಯಕ್ಕಾಗಿ ಹತ್ತು ಲಕ್ಷ ಪರಿಹಾರ ಧನ ಸರ್ಕಾರದ ವತಿಯಿಂದ ಪರಿಹಾರ ಧನ ಕೊಡಬೇಕು. ನಂತರ ಈ ಎರಡು ಮಕ್ಕಳ ಜವಾಬ್ದಾರಿ ತಂದೆಯ ಮೇಲಿದೆ. ಆದ್ದರಿಂದ ಈ ಮಕ್ಕಳ ಸ್ಥಿತಿ ಹಾಗೂ ಕುಟುಂಬದ ನಿರ್ವಹಣೆ ತುಂಬಾ ಕಷ್ಟಕರವಾಗಿದ್ದು, ಇದನ್ನು ಮನಗೊಂಡು ತಾಲೂಕು ದಲಿತ ಸೇನೆ ಕಡೆಯಿಂದ ಈ ಕುಟುಂಬಕ್ಕೆ ಸರ್ಕಾರ ಪರಿಹಾರ ಘೋಷಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಕಳಿಸುತ್ತೇವೆ.
ಹತ್ತು ಲಕ್ಷ ಸಹಾಯಧನ.
ಹತ್ತು ಲಕ್ಷ ಸಹಾಯಧನ.
ಮೇಲಾಧಿಕಾರಿಗಳಿಗೆ ತಿಳಿಸಿದ್ರ ಇದ್ರದೇನ ಈ ಕೊಡ್ರಿ, ಇದು ಇದೇನ ಜೀವನೋಪಾಯಕ್ಕಾಗಿ ಅವರು ಕಡು ಕಡು ಬಡತನದಿಂದ ಬದುಕ್ತಿರ್ತಾರೆ. ಆಮೇಲೆ ಈ ತರ ಆನ್ ಡ್ಯೂಟಿಲಿ ಡೆತ್ ಆಗಿರುವಂತ ಕಾರಣಕ್ಕೆ ನೀವೇನ ಪ್ರೋಸೆಸ್ ಮಾಡಿ ಲೆಟರ್ ಏನಾರು ಮಾಡಿರೋದು ಇದೇನಾ? ಮಾಡಿ ಕಳಿಸಿದ್ರೆ ಯಾರ್ಯಾದ್ರು ಹೈಯರ್ ಹೈಯರ್ ಅಥಾರಿಟಿ ಏನಾದ್ರು ಕಳಿಸಿದ್ರೆ
ಇಲ್ಲ, ಇದು ಫೋನಲ್ಲಿ ಹೈಯರ್ ಅಥಾರಿಟಿಗೆ ಬರೀ ಫೋನಲ್ಲಿ ಮಾತ್ರ ಮಾ- ಮಾಡಿರೋದು. ಅದಕ್ಕೋಸ್ಕರನೇ ಈಗ ಸಾಹೇಬರು ಅದಕ್ಕೋಸ್ಕರ ಕಾರ್ಯಕರ್ ಎಲ್ಲಿ ಎಮ್ ಏನು ಕೊಡಾಳ ಗ್ರಾಮದಲ್ಲಿ ಏನು ತೀರ್ಕೊಂಡಿದ್ರು, ಅವ್ರು ತೀರ್ಕೊಂಡಿರ್ತಕ್ಕಂಥದ್ದು ಎಲ್ಲ ಗಮನಕ್ಕಿದೆ. ಮುಂದಿನ ಅವ್ರಿಗೇನು ತಲುಪಬೇಕು ಪರಿಹಾರ ಧನ, ಆ ಪರಿಹಾರ ಧನವನ್ನ ಮಾಡಲು ಅವ್ರು ಪ್ರಾಸೆಸ್ಸನ್ನು ಮಾಡ್ತಾ ಇದ್ದಾರೆ
ದಯವಿಟ್ಟು ಮಾಡ್ಕೊಡ್ಬೇಕು.
ಆಮೇಲೆ ಆಮೇಲೆ ಸರ್, ನಿಮ್ಮ ಆಫೀಸ್ ಕಡೆಯಿಂದ, ಕಚೇರಿ ಕಡೆಯಿಂದ ಕೆಲಸದ ಒತ್ತಡ ಜಾಸ್ತಿ ಇದೆ.
ಮಾಡ್ತಾ ಇದ್ದಾರೆ.
ಆ ಒತ್ತಡದಿಂದ ಏನಾಗ್ತದೆ ಅಂತಂದ್ರೆ ಸೂಪರ್ವೈಸರ್ದು ಮತ್ತು ಭಾಳ ವಿಸಿಟ್ಗಳಾಗ್ತವೆ.
ಸೂಪರ್ವೈಸರ್ದು
ವಿಸಿಟ್ ಆಗೋದು ಒಳ್ಳೆಯದು, ಆದರೆ ಒತ್ತಡಗಳ ಕೆಲಸಗಳು ಏನಿದಾವಲ್ಲ ಅದನ್ನ ಆದಷ್ಟು ಸ್ವಲ್ಪ ಕಡಿಮೆ ಮಾಡಿ ಏನು ಕೆಲಸ ಮಾಡಬೇಕು ಅದನ್ನ ಮಾತ್ರ ಇನ್ ಟೈಮಲ್ಲಿ ಕೆಲಸ ಮಾಡ್ತೀವಿ.
ಮಾಡಿ. ಸೂಪರ್ವೈಸರ್ ಭಾಳ ಸರ್, ಈಗ ದಲಿತ
ಸೂಪರ್ವೈಸರ್ದು
ಅವ್ರದ್ದು ಭಯಕ್ಕೆ.
ಸೇನೆಯಿಂದ ನಿಮ್ಮ ಸಾರಿ ಹೇಳ್ಬಿಟ್ರಿ, ನಾವು ಎದಕ್ಕೆ ಬಂದಿದ್ದೀವಿ ಏನಂತ ಎಲ್ಲ ವಿವರಣೆ ಕೊಟ್ಟಿದ್ದಾರೆ ನಮ್ಮರೆಲ್ಲರೂ. ಮೇಲ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ, ಇಡೀ ತಾಲೂಕಿನ ಒಳಗಡೆ ಬರ್ತಕ್ಕಂಥ ಅಂಗನವಾಡಿ ಸಹಾಯಕರಿಗೆ ಅವ್ರು ಏನು ಕಾರ್ಯಕರ್ತರಿದಾರಲ್ಲ ಅವರಿಗೆ ಇನ್ನು ಮುಂದೆ ಯಾವುದೇ ಥರದವಾಗಿ ನಿಮ್ಮ ಇಲಾಖೆಯಿಂದ ಸಿ ಡಿ ಪಿ ಒ ಮತ್ತು ಅವರ ಸೂಪರ್ವೈಸರ್ಗಳು ಇಲಾಖೆ ವತಿಯಿಂದ ಅವರಿಗೆ ತೊಂದರೆಗಳು ಆಗಬಾರ್ದು. ತೊಂದರೆಗಳಾಗಿ ಮರಣ ಈ ಥರ ಹೊಂದಿದಲ್ಲಿ ನಾವು ದೊಡ್ಡ ಉಗ್ರ ಹೋರಾಟ ಮಾಡ್ತಾ ಇದ್ವಿ. ಆ ಅಧಿಕಾರಿಗಳ ಮೇಲ್ವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ನಾವು ಸಸ್ಪೆಂಡ್ ಮಾಡ್ಲಂತೇಳಿ ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ವಿ. ಒಂದನೇದು. ಎರಡನೇದು ಏನಂತಂದ್ರೆ, ಅವ್ರಿಗೆ ದಿನನಿತ್ಯ ಟಾರ್ಚರ್ ಕೊಡಕ್ ಹೋಗ್ಬೇಡ್ರಿ ಯಾವುದೇ ರೀತಿಯಿಂದ ಆಗಿರ್ಲಿ. ಯಾಕಂದ್ರೆ ಅವ್ರಿಗೆ ಕೊಡ್ತಕ್ಕಂಥದ್ದು ಸಂಬಳ ನೂರು ರೂಪಾಯಿ ಇದ್ದು, ಮಾಡ್ತಕ್ಕಂಥ ಕೆಲಸ ಸಾವಿರ ರೂಪಾಯಿ ಇದ್ದು, ಈ ತರ ಇದೆ ಆ ಇಲಾಖೆ ಒಳಗಡೆ ನೋಡಿದಾಗ. ಆಮೇಲೆ ಅಲ್ಲಿ ತತ್ತಿ ಆಗಿರ್ಲಿ, ಮೊಟ್ಟೆ ಆಗಿರ್ಲಿ, ಏನೋ ಒಂದು ಕೊಡ್ಲಿ, ಕೊಟ್ಟಾಗ ಏನ್ ಮಾಡ್ತಾರೆ ಅಂದ್ರೆ ಅವ್ರು ಮೊದ್ಲು ಕಾರ್ಯಕರ್ತರು ತಂದು ಕೊಡ್ಬೇಕಂತೆ. ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತೈತಿ? ಫಸ್ಟ್ ಅವ್ರು ಕೊಟ್ಟ ಮೇಲೆ ಸರ್ಕಾರದವ್ರು ತಗೊಂಬಂದು ಆಮೇಲೆ ದುಡ್ಡು ಕೊಡ್ತಾರಂತೆ. ಒಂದನೇದು. ಎರಡನೇದೇನಂದ್ರೆ ಅವ್ರಿಗೆ ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಸ್ಯಾಲ್ರಿ ಆಗ್ತದೆ. ಮೂರನೇದು ಏನಂದ್ರೆ, ಗ್ಯಾಸ್ ಕೂಡ ಖಾಲಿ ಆದಾಗ ಆ ಕಾರ್ಯಕರ್ತರು ಗ್ಯಾಸ್ ಅನ್ನು ಅವರೇ ತಗೊಂಡ್ಬರ್ಬೇಕಂತೆ. ಅವರೇ ಅವ್ನು ತಗೊಂಡ್ಬರ್ಬೇಕಂದ್ರೆ ಅವ್ರಿಗೆ ನಾನು ಅಡ್ವಾನ್ಸ್ ಕೊಟ್ಟಿರ್ತಾರ, ಅವರು ಮುಂಗಡ ಏನಾನ ಕೊಟ್ಟಿರ್ತಾರ? ಇಲ್ಲ. ಅದು ಆದ ನಂತರ ನೀವೇ ತಗೊಂಬಂದು ಅಡಿಗೆ ಮಾಡಿ ಅವ್ರ ಮಕ್ಕಳಿಗೆಲ್ಲ ಕೊಡ್ರಂತ ನೀವು ಒತ್ತಡ ಮಾಡ್ತಾ ಇದೀರಿ. ಆಮೇಲೆ ತಿಂಗಳಿಗೊಂದ್ಸಲ ಗರ್ಭಿಣಿ ಹೆಣ್ಣು ಮಕ್ಕಳಿಗೆ ನಲವತ್ತರಿಂದ ಐವತ್ತು ಮೊಟ್ಟೆ ಕೊಡ್ಬೇಕಾದ್ರೆ ನೀವೇ ಟೀಚರ್ಸ್ಗಳು ತಗೊಂಬಂದು ಕೊಡ್ರ ಅಂತ ಹೇಳ್ತಾರಂತೆ. ಅವ್ರಿಗೆ ನಾನು ಅಡ್ವಾನ್ಸ್ ನೀವು ಸರ್ಕಾರದಿಂದ ಏನೋ ದುಡ್ಡು ಹಾಕಿರಾ? ಇಲ್ವಲ್ಲ. ನಿಮಗೆ ಸಂಬಳನೇ ಅವ್ರು ಕೊಡ್ತಕ್ಕಂಥದ್ದು ಸರಿಯಾದ ರೀತಿಯಿಂದ ಸಂಬಳ ಇಲ್ಲ ಅವ್ರಿಗೆ ಫಸ್ಟ್. ಅದೇ ರೀತಿಯಾಗಿ ಅವರಿಗೆ ಈಗ ಮೊಬೈಲ್ಗಳು ಬಂದಾಗ್ಲಿ ಸಹ ಫುಲ್ಲು ಆ್ಯಪ್ನೊಳಗಡೆ ಪ್ರತಿಯೊಂದು ಇದು ಮಾಡ್ಬೇಕಂತ ಹೇಳ್ತಾ ಇದಾರೆ. ಅದಕ್ಕೋಸ್ಕರ ಅವ್ರಿಗೆ ಕೊಡೋದು ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಸಂಬಳ. ಪಾಪ ಇಡೀ ತಾಲೂಕಿನಾಗ ಅವ್ರ ಸಮಸ್ಯೆಗಳು ದೊಡ್ಡ ಹೋದ್ಯಾವ. ಅದೇ ಒಂದು ಗೌರ್ಮೆಂಟ್ ಎಂಪ್ಲಾಯ್ ಹೈಸ್ಕೂಲ್ ಆಗಿರ್ಬೋದು, ಪ್ರೈಮರಿ ಆಗಿರ್ಬೋದು, ಒಬ್ಬ ಟೀಚರ್ಸ್ಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಸಂಬಳ ಇದೆ. ಅವ್ರಿಗೆ ಟಾರ್ಚರ್ ಕೊಡಲ್ಲ ಯಾರು. ಅವ್ರು ಏನಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೋಗಿರೋರು ನಾಲ್ಕು ಗಂಟೆಗೆ ಕ್ಲೋಸ್, ನಾಡ್ದ ಬಂದು ಟಿ ಸಿ ಇಸ್ಕೊಂಡು ಹೋಗಂತಾರೆ ಗೌರ್ಮೆಂಟ್ ಹ್ಯಾಂಡ್ ಅವ್ರು ಇರ್ತಕ್ಕಂಥವ್ರು. ಇವ್ರೇನಂದ್ರೆ ರಾತ್ರಿ ಮನೆಗೆ ಬಂದ್ರು ಕೂಡ ಇವ್ರು ಕೆಲಸ ಮಾಡ್ತಾ ಇರ್ಬೇಕು. ಅಂದ್ರೆ ಇವ್ರಿಗೆ ಕೊಡ್ತಕ್ಕಂಥದ್ದು ಸ್ವಲ್ಪ, ಕೆಲಸ ಮಾಡ್ಕೊಂತಕ್ಕಂಥದ್ದು ಬಹಳ. ಈ ಟಾರ್ಚರ್ನಿಂದ ಬಹಳಷ್ಟು ಮನೆ ಒಳಗಡೆ ಗೊಂದಲ ಆಗಿ, ಅಲ್ಲಿ ಯಜಮಾನ್ರದ್ದು ಸಮಸ್ಯೆ ಆಗಿ, ಅಲ್ಲಿ ಸುತ್ತಮುತ್ತನೂ ಅವ್ರ ಮಕ್ಕಳದು ಇನ್ನೊಂದು ಫೀಸಿಂದು ಎಲ್ಲವೂ ಗೊಂದಲ ಆಗಿ ಇಡೀ ತಾಲೂಕಿನಾಗ ಕಾರ್ಯಕರ್ತರದ್ದು ಬಹಳಷ್ಟು ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಣೆ ಮಾಡಿ ಸಮಾಧಾನ ಮಾಡಿ ಸರ್ಕಾರದಿಂದ ನಿಮ್ಮ ಸಿ ಡಿ ಪಿ ಒಲಿಂದ ಬಹಳಷ್ಟು ಆಸರೆ ಕೊಡ್ಬೇಕಂತೇಳಿ ನಮ್ಮ ಸಂಡೂರು ತಾಲೂಕು ದಲಿತ ಸೇನೆ ವತಿಯಿಂದ ಒತ್ತಡ ಮಾಡ್ತಾ ಇದ್ದೀವಿ ಎಲ್ಲರಿಗೂ. ಅದೇ ರೀತಿಯಾಗಿ ನೀವು ಅದನ್ನು ಮುಟ್ಟಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿ ಮಾಡಿಕೊಳ್ತಾ ಇದ್ದೇವೆ.
ಇಲ್ಲ, ತಕ್ಷಣ ಮುಟ್ಟಿಸ್ತೇವೆ, ತಕ್ಷಣ.
ಸರ್, ದಯವಿಟ್ಟು ಮನನ ಮಾಡಿ ಅವರಿಗೆಲ್ಲ ಮನನ.